ಕಡಲಾಳದಲ್ಲಿ ದೊರೆಯುವುದು ಮುತ್ತು, ಬೆಸ್ತರಿಗೆ ಕಡಲೊಳು ಇಳಿಯುವುದು ಗೊತ್ತು. ಕಡಲಾಳದಲ್ಲಿ ದೊರೆಯುವುದು ಮುತ್ತು, ಬೆಸ್ತರಿಗೆ ಕಡಲೊಳು ಇಳಿಯುವುದು ಗೊತ್ತು. ಕಡಲ ತೀರದಾಚೆ ಓಡುವುದು ಹೊತ್ತು, ನೀವೆಲ್ಲರೂ ನೋಡಿ ನನ್ನ ಈ ವಿಡಿಯೋದ ಕರಮತ್ತು. ಕಡಲ ತೀರದಾಚೆ ಓಡುವುದು ಹೊತ್ತು, ನೀವೆಲ್ಲರೂ ನೋಡಿ ನನ್ನ ಈ ವಿಡಿಯೋದ ಕರಮತ್ತು. ಹಲೋ ಸ್ನೇಹಿತರೆ, welcome back to Malnad All in One YouTube channel. ನೀರು ಒಂದು ಅಮೂಲ್ಯ ಸಂಪನ್ಮೂಲ. ನಮ್ಮ ಸಂಪನ್ಮೂಲದಲ್ಲಿ ನೀರು ಮುಖ್ಯವಾದುದು. ನೀರು, ಜಲ, ಉದಕ ಇವೆಲ್ಲವೂ ನಮ್ಮ ಜೀವಜಲ. ನೀರಿಗೆ ಹೇಳುವ ಹೆಸರು. ನೀರು ಜೀವಸಂಕುಲದ ಅವಿಭಾಜ್ಯ ಅಂಗ. ನೀರನ್ನು ಬಿಟ್ಟು ಎಂದೂ ಬದುಕುಳಿಯುವುದಿಲ್ಲ. ನೀರಿಲ್ಲದ ದಿನಗಳನ್ನು ನಾವು ಊಹಿಸಲೂ ಸಾಧ್ಯವಿಲ್ಲ. ನೀರಿನಿಂದಲೇ ಸೃಷ್ಟಿ, ನೀರಿನಿಂದಲೇ ಅವನತಿ. ನೆಲ, ಜಲ, ಗಾಳಿ ದೇವರು ನೀಡಿದ ಅಭೂತಪೂರ್ವ ಕೊಡುಗೆ. ನೀರು ಪ್ರಾಣಿಗಳಿಗೆ ದಾಹವನ್ನು ತೀರಿಸುವುದು ಮಾತ್ರವಲ್ಲ, ನೀರು ದೇಹದ ದಹನ ಶಕ್ತಿಯನ್ನು ಕಡಿಮೆಗೊಳಿಸುತ್ತದೆ. ನಮ್ಮ ದೇಹವು 70% ಭಾಗ ದ್ರವರೂಪದಿಂದ ಕೂಡಿರುತ್ತದೆ. ಹಾಗೆಯೇ ಭೂಮಿಯು ಕೂಡ 75% ನೀರಿನಿಂದ ಆವೃತವಾಗಿರುತ್ತದೆ. ಋಷಿಮುನಿಗಳು ಕೂಡ ತಪಸ್ಸಿಗೆ ಹೋಗುವಾಗ ತನ್ನ ಕಮಂಡಲದಲ್ಲಿ ಗಂಗಾಜಲವನ್ನು ಹಿಡಿದು ಸಾಗುತ್ತಿದ್ದರು. ಅಂದರೆ ಜಲಕ್ಕೆ ಅಷ್ಟೊಂದು ಮಹತ್ವವಿದೆ. ದೇಹ ನಿರ್ಜಲವಾದರೆ ಚೈತನ್ಯವನ್ನು ಕಳೆದುಕೊಳ್ಳುತ್ತೇವೆ. ಹಾಗಾದರೆ ನೀರಿಗಿರುವ ಮಹತ್ವ ಅಗಾಧವಾದದ್ದು. ನೀರು ಮನುಷ್ಯನ ದೈನಂದಿನ ಜೀವನದಲ್ಲಿ ಬೀರುವ ಪರಿಣಾಮ ಅಗತ್ಯಕ್ಕೆ ಅನುಗುಣವಾಗಿರುತ್ತದೆ. ಜೀವ ಉಳಿಸುವ ಜೀವಜಲದೊಂದಿಗೆ ನಾವು ಚೆಲ್ಲಾಟವಾಡುತ್ತಿದ್ದೇವೆ. ಅನೇಕ ರೀತಿಯ ತ್ಯಾಜ್ಯಗಳನ್ನು ಪವಿತ್ರವಾದ ನೀರಿಗೆ ಸೇರಿಸುವುದು. ನೀರು ತನ್ನ ಪಥದಲ್ಲಿ ಸಾಗುತ್ತಿರುವಾಗ ಅದಕ್ಕೆ ಅಡ್ಡಲಾಗಿ ಕಟ್ಟಿ ನಮ್ಮ ಅಗತ್ಯಗಳನ್ನು ತೀರಿಸಿಕೊಳ್ಳುವುದು ಇತ್ಯಾದಿ. ಅಂದರೆ ಸಾವಿರಾರು ವರ್ಷದಿಂದ ಸಾಗಿ ಹೋಗುವ ಮಾರ್ಗದಲ್ಲಿ ನಾವು ಅದರ ಜಾಗವನ್ನು ಬಳಸಿ ನಮ್ಮ ಅಗತ್ಯಕ್ಕೆ ಅದನ್ನು ಬಳಸಿಕೊಳ್ಳುವುದು. ಇದರಿಂದ ಇಂದು ನಾವು ಎದುರಿಸುತ್ತಿರುವ ಜಲಪ್ರಳಯ. ಪ್ರಕೃತಿದತ್ತವಾಗಿ ಸಿಕ್ಕಿರುವ ನೆಲ, ಜಲ, ಗಾಳಿ ಇವುಗಳನ್ನು ನಾವು ಅಗತ್ಯಕ್ಕೆ ತಕ್ಕಂತೆ ಬಳಸಿಕೊಳ್ಳಬೇಕು. ಎಲ್ಲವೂ ಮಿತಿ ಮೀರಿದರೆ ಸಂಕಷ್ಟ ತಪ್ಪಿದ್ದಲ್ಲ. ಆದಿ ಇದ್ದ ಹಾಗೆ ಅಂತ್ಯವೂ ಇರುತ್ತದೆ. ಇದನ್ನು ಮನುಕುಲ ಅರಿತು ಬಾಳಬೇಕು. ನೀರೆಂದರೆ ಬಣ್ಣ, ರುಚಿ, ಆಕಾರವಿಲ್ಲದ ದ್ರವರೂಪ. ಕಡಲಾವಿಯಾಗಿ ಮೋಡದಲ್ಲಿ ಮರೆಯಾಗಿ ಮತ್ತೆ ನೀರಿನ ಹನಿಯಾಗಿ ಧರಣಿಯ ತಣಿಸುವುದು ಮಳೆಯಾಗಿ. ಇದೆಲ್ಲವೂ ಸಾಗುವುದು ಭುವಿ ಬಾನು ಬೆಸುಗೆಯಾಗಿ. ನೀರೊಂದು ಪ್ರಕೃತಿದತ್ತವಾದ ಕೊಡುಗೆ. ಅದನ್ನು ಹಿತ ಮಿತವಾಗಿ ಬಳಸಬೇಕು.
ನೀರಿನಲ್ಲಿ ತಮ್ಮ ಜೀವನವನ್ನು ಕಟ್ಟಿಕೊಂಡವರೆಷ್ಟೋ ಮಂದಿ. ನೀರು ನಮಗೆಲ್ಲವನ್ನೂ ನೀಡಿದೆ. ರುಚಿಯಿಂದ ಹಿಡಿದು ಶುಚಿಯವರೆಗೂ ನೀರಿನ ಪಾತ್ರ ಮುಖ್ಯವಾದುದು. ನೀರು ನಿಧಿಯ ರೂಪದ ಅಮೂಲ್ಯವಾದ ವಸ್ತು. ನೀರಿನಲ್ಲಿ ಜಲಚರ ಪ್ರಾಣಿಗಳ ವಾಸಸ್ಥಳವಿದೆ. ನೀರಿನಿಂದ ಭೂಮಿಯ ಮೇಲ್ಮೈ ಸಮತೋಲನದಲ್ಲಿರುತ್ತದೆ. ನೀರಿಗಾಗಿ ಹಾಹಾಕಾರ ಬಿಡುವ ಮುನ್ನ ಎಚ್ಚೆತ್ತುಕೊಳ್ಳೋಣ. ನೀರಿನ ಮೂಲವಾದ ಹೊಳೆ, ಹಳ್ಳ, ಕೆರೆಗಳು ನಮ್ಮೆಲ್ಲರ ಆಸ್ತಿ. ಈ ಆಸ್ತಿಯನ್ನು ದುರ್ಬಳಕೆಯಾಗದಂತೆ ನೋಡಿಕೊಳ್ಳುವುದು ಮಾನವರಾದ ನಮ್ಮೆಲ್ಲರ ಕರ್ತವ್ಯ. ಮುಂದಿನ ಪೀಳಿಗೆಗೆ ನಾವು ಬಿಟ್ಟು ಹೋಗುವ ದೊಡ್ಡ ಆಸ್ತಿಯಾಗಿರುತ್ತದೆ. ಭೂಮಿಯ ಮೇಲೆ ಸಸ್ಯಗಳು, ಪ್ರಾಣಿಗಳು, ಜಲಚರಗಳಿಗೂ ಬದುಕುವ ಹಕ್ಕಿದೆ. ನೀರು ಎಲ್ಲದಕ್ಕೂ ಜೀವಜಲ. ನಮ್ಮ ದುರಾಸೆಯಿಂದ ಜಗತ್ತಿನ ಜೀವರಾಶಿಗಳಿಗೆ ತೊಂದರೆಯಾಗಿ ನಶಿಸಿ ಹೋಗುತ್ತಿವೆ. ಆದ್ದರಿಂದ ನಾವು ಹಿತಮಿತವಾಗಿ ನೀರನ್ನು ಬಳಸೋಣ. ಕೆರೆಯ ನೀರು ಕೆರೆಗೆ ಚೆಲ್ಲುವಂತೆ ನೀರಿನ ಇಂಗುಗುಂಡಿಗಳು, ನೀರಿನ ಮರುಬಳಕೆ, ನೀರಿನ ವೈಜ್ಞಾನಿಕ ಶುದ್ಧೀಕರಣ ಆಗಬೇಕಿದೆ. ನೀರು ನಮ್ಮೆಲ್ಲರ ಮೂಲಭೂತ ಅಗತ್ಯದಲ್ಲಿ ಒಂದು. ಅದರ ಮೂಲವನ್ನು ರಕ್ಷಿಸಬೇಕು. ಅಂದರೆ ನದಿಯ ಉಗಮ ಸ್ಥಾನದಲ್ಲಿ ಕಾಡು ಕಡಿಯಬಾರದು. ಆ ಸ್ಥಳವನ್ನು ಆದಷ್ಟು ತಂಪಾಗಿಡಬೇಕು. ಆಗ ಹೆಚ್ಚಾಗಿ ಜಲ ಹರಿಯುತ್ತದೆ ಎಂದು ಹೇಳುತ್ತಾ ಈ ದಿನದ ವಿಡಿಯೋವನ್ನು ಮುಗಿಸುತ್ತೇನೆ. ಇಲ್ಲಿವರೆಗೆ ನನ್ನ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ವಂದನೆಗಳು. ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.